Darshan ಅವ್ರು ಈ ಥರ ಮಾಡಬಾರ್ದಾಯಿತು. ಅವ್ರು ಮೇರು ನಟ, ಒಳ್ಳೆ ಹೆಸರಿತ್ತು. ಈ ಥರ ಮಾಡಿದ್ದು ಒಂದು ದೊಡ್ಡ ಅಪರಾಧ. ಅದ್ರ ಬಗ್ಗೆ ಎಲ್ಲರೂ ಕನ್ನಡ ಜನತೆಗೆ ಎಲ್ರಿಗೂ ಬೇಜಾರಾಗಿದೆ. ಎಲ್ಲ ಹೆಣ್ಮಕ್ಳಿಗೂ ಒಂಥರ ಬೇಜಾರು.
ಈಗ ಒಬ್ರು ಸಾವಾಗಿದೆ, ಆ ರೀತಿ ಮಾಡಿಸುವಂತ ಮನುಷ್ಯ ಅಂತೀರ ನೀವು?
ಅದು ತನಿಖೆಯಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ನಾವು ಈಗೇನು ಹೇಳೋಕ್ಕಾಗಲ್ಲ, ಮಾಡಿಸಿದಾರೋ ಮಾಡಿಸಿಲ್ವೋ ಅಂತ ಅದು ತನಿಖೆಯಲ್ಲಿ ಗೊತ್ತಾಗುತ್ತೆ.
ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಏನು ಇಷ್ಟಪಡ್ತೀರಿ? ಅಭಿಮಾನಿ.
ಅಲ್ಲ, ಅಪರಾಧ ಮಾಡಿದ್ದಾರೆ ಅಂದಮೇಲೆ ಅವರು ಕಾನೂನಿನ ರೀತಿಲಿ ಕ್ರಮ ಕೈಗೊಳ್ಳಲೇಬೇಕು. ಮಾಡಿದ್ಮೇಲೆ ತನಿಖೆ ಏನಾಗುತ್ತೋ ಅದು ಸರ್ಕಾರಕ್ಕೆ ಬಿಟ್ಟಿದ್ದು.
ಈಗ ಪವಿತ್ರ ಗೌಡ ಅವ್ರ ಜೊತೆ ಸಿಕ್ಕಾಕೊಂಡಿದ್ದಾರೆ.
ಪವಿತ್ರ ಗೌಡ ಜೊತೆ ಏನು ಇದೆಯೋ ಅವ್ರ ಸಂಬಂಧ ಅದು ನಮಗೆ ಗೊತ್ತಿಲ್ಲ. ಎಲ್ಲ ಕಡೆ ಏನು ನಡೀತಾ ಇದೆ, ಪಬ್ಲಿಕ್ ಆಗಿದೆ, ಈ ಥರ ಅವ್ರಿಗೂ ಅವ್ರಿಗೂ ಸಂಬಂಧ ಇದೆ ಅಂತ. ಅವರು ಬೇರೆ ಸಂಸಾರದ ಬಗ್ಗೆ ಯೋಚನೆ ಮಾಡಬೇಕಾಯ್ತು. ಪವಿತ್ರ ಗೌಡ ಅವರು ಅವ್ರು ಮಾಡಿದ ತಪ್ಪು.
ಅವ್ರಿಗೂ ಕೂಡ ಮದುವೆ ಆಗಿದೆ.
ಹೌದು, ಮದುವೆ ಆಗಿದೆ, ಒಂದು ಹೆಣ್ಮಗು ಇದೆ. ನಾಳೆ ದಿವಸ ಅವ್ರ ಹೆಣ್ಮಗು ಬಗ್ಗೆ ಯೋಚನೆ ಮಾಡಬೇಕಾಯ್ತು. ನಾಳೆ ಸಹ ನಮ್ಮ ಹೆಣ್ಮಗು ಬಗ್ಗೆ ಏನು, ಅವ್ರ ಭವಿಷ್ಯ ಏನು, ಇನ್ನೊಬ್ಬರು ಸಂಸಾರದಲ್ಲಿ ಅವರು ಮೂಗು ತೋರ್ಸೋದು ತಪ್ಪು.
ಏನಕ್ಕೆ ಇಷ್ಟಪಡ್ತೀರಿ darshan ಅವ್ರಿಗೆ ಕೂಡ ಮುಂದೆ?
Darshan ಅವ್ರಿಗೆ ಮುಂದೆ ಏನು ಅವ್ರು ತಪ್ಪು ಮಾಡಿದರೆ ಅವ್ರ ಶಿಕ್ಷೆ ಆಗುತ್ತೆ, ಇಲ್ಲಾಂದರೆ ಅವರು ಕಾನೂನು ಇದರಲ್ಲಿ ಒಂದು ಕಟ್ ಮಾಡಿ ಮಾಡ್ತಾರೆ.
ಸೊ ಒಳ್ಳೊಳ್ಳೆ ಫಿಲಮ್ಗಳನ್ನ ಮಾಡಿದ್ರು, ಒಳ್ಳೊಳ್ಳೆ ಮೂವಿಗಳು ಮಾಡಿದ್ರು, ಹೆಸರು ಕೆಟ್ಬಿಡ್ತಾರೆ.
ಹೌದು, ಒಳ್ಳೊಳ್ಳೆ ಫಿಲಮ್ ಮಾಡಿದರು, ಒಳ್ಳೆ ಅಭಿಮಾನ ಇತ್ತು, ಅಭಿಮಾನಿಗಳಿದ್ದರು. ಸುಮ್ಮನೆ ಅವರೆಲ್ಲರನ್ನೂ ಅವರೇ ಕಳ್ಕೊಂಡಂಗಾಯ್ತು.
ಮೇಡಮ್, ನೀವೇನು ಇಷ್ಟಪಡ್ತೀರಿ ಈಗ darshan ಅವರು ಜೈಲಿಗೆ?
ಸರ್, ನಾವೊಂದು ಹೇಳ್ತೀವಿ, ಇವಾಗ ಅವ್ರನ್ನ ಆ ಥರ ಹೇಳ್ತಾ ಇದ್ದೀರಲ್ಲ, ಅವ್ರು ಒಳ್ಳೆ ಕೆಲಸ ಮಾಡಿದ್ರೆ ಯಾವ್ದಾರ ತೋರಿಸಿದ್ದೀರಾ ನೀವು? ಇಲ್ಲ ತಾನೇ?
ಅದೇ ಒಳ್ಳೆ ಕೆಲಸಗಳು ತೋರಿಸಿದ್ದಾರೆ, ಬಟ್ ಎಲ್ಲ ಫಿಲಮ್ ಎಲ್ಲವೂ ಹಿಟ್ ಆಗಿದೆ.
ತೋರಿಸಿದ್ದೀರಾ? ಒಳ್ಳೆ ಕೆಲಸ ಮಾಡಿದ್ರೆ ಎಲ್ಲಿ ತೋರಿಸಿದ್ದೀರಾ ನೀವು? ಯಾವುದೂ ತೋರಿಸಿಲ್ಲ ಸರ್. ಅವ್ರು ಅದು ಮಾಡಿದ್ರು ಅಂತ ನೋಡ್ತಾ ಇದೀವಿ, ಬರೀ ಟಿವಿನಲ್ಲಿ ಅದೇ ಬರ್ತಿದೆಯಾ ಹೊರತು ಬೇರೆ ಏನಾದರೂ ನ್ಯೂಸ್ ಬರ್ತಿದ್ಯಾ? ಯಾರ್ದಾರು ಒಬ್ಬರು ಸೆಲೆಬ್ರಿಟಿದಾಗಲಿ ಇನ್ನೂ ರಾಜಕಾರಣಿದಾಗಲಿ ಸಿಕ್ಬಿಟ್ರೆ ಅದನ್ನೇ ಇಟ್ಕೊಂಡು ಎಳಿತಾ ಇರ್ತೀರಾ, ಸರಿನಾ? ಬೇರೆ ಏನೂ ಇಲ್ವಾ ನಿಮಗೆ ನ್ಯೂಸು?
ಇವಾಗ ಅವ್ರ ಫಿಲಮ್ ರಿಲೀಸ್ ಆದಾಗೆಲ್ಲ ಅವ್ರ ಪರವಾಗಿ ಕೆಲಸ ಮಾಡಿರ್ತೀವಿ,
ಫಿಲಮ್ ರಿಲೀಸ್ ಆಗಿದೆ ಸರ್, ಹೌದು, ಒಳ್ಳೆ ಕೆಲಸ ಮಾಡಿದ್ರೆ ಅದು ನೀವು ಯಾರು ತೋರಿಸಿದ್ದೀರಾ ಹೇಳಿ?
ಮಾಡಿದಾಗ ನಾವು ತೋರಿಸಿರ್ತೀವಿ ಮೇಡಮ್. ಬಟ್ ಇವಾಗ ಇಂಥದ್ದು ಆಗಿದೆ ಅನ್ನೋ ಕಾರಣ ಹಿಂಗೆ ಆಗಿದೆ ಅಲ್ಲ ಅನ್ನೋದು ಒಂದೇ.
ತೋರಿಸಿಲ್ಲ ಸರ್. ಈಗ ನೀವು ಒಂದು ಹೇಳ್ತೀನಿ ಕೇಳಿ, ಅಲ್ಲೇ ನಾನೊಂದು ಹೇಳ್ತೀನಿ ಕೇಳ್ತೀರಾ? ನೀವು ಅದಾಯಿತು ಇದಾಯಿತು ನಾವು ನೋಡೇ ಬಿಟ್ವಿ ಅನ್ನೋ ರೀತಿಲಿ ಹೇಳ್ತಾ ಇದ್ದೀರಲ್ಲ, ಅದು ಬೇಡ. ಕಾನೂನಿದೆ, ಅದಕ್ಕೆ ಏನು ಶಿಕ್ಷೆ ಆಗ್ಬೇಕಾಗತ್ತೆ, ಸರಿನಾ? ನೀವು ಊಹಾಪೋಹಗಳೆಲ್ಲ ಇದಾವಲ್ಲ, ಅದನ್ನು ಬಿಟ್ಬಿಡಿ ಫಸ್ಟು.
ಈಗ ಈ ರೀತಿ ಆಗಿರೋದೊಂದು ಘಟನೆ darshan ಅವ್ರ ಹೆಸರಿಗೂ ಕೂಡ ಕಳಂಕ ತಂದಂಗೆ ಆಗಿದೆ.
ನೀವು ಆಯಿತು ಸರ್, ನೀವು ಹೇಳ್ತೀರಾ, ಈಗ ನಮ್ಮ ಮನ್ಸಿಗೂ ನೋವಾಗಿದೆ ಸರ್, ನಮ್ಮ ಮನ್ಸಿಗೂ ನೋವಾಗಿದೆ. ನಾವು ಅವ್ರಿಗೆ ತುಂಬ ಅಭಿಮಾನಿ, ನಿಜವಾಗ್ಲೂ ತುಂಬಾ ಅಳು ಬರ್ತಿದೆ, ನಮಗೂ ತಡ್ಕೊಳ್ಳೋದಕ್ಕಾಗಲ್ಲ. ಆದರೂ ನೀವುಗಳು ತೋರ್ಸೋದು ನೋಡಿ ನೋಡಿ ಇನ್ನು ಜಾಸ್ತಿ ಅವರು ಇವರೆಲ್ಲ ಕೆಟ್ಟ ಥರ ಇನ್ನೂ ಕೆಟ್ಟದಾಗಿ ತಿಳ್ಕೊತಾ ಇದ್ದಾರೆ. ನೀವುಗಳು ಆ ರೀತಿ ತೋರಿಸ್ಬೇಡಿ ಫಸ್ಟು, ಸರಿನಾ? ಅವ್ರು ಯಾರೋ ಹೇಳ್ತಾರೆ, ಅವರು ಏನೋ
ಇದು ಈಗ ಒಬ್ಳು ಹೆಣ್ಮಗಳು ಸಾವಾಗಿದೆ, ಅವ್ರ ಇನ್ನೂ ಅವ್ರಿಗೆ ಅವ್ರ ಮೇಲೆ ಆರೋಪ ಬಂದಿರೋದು ಅಷ್ಟೇ, ಅಪರಾಧಿ ಅಂತಲ್ಲ.
ಓಕೆ, ನಾವೊಂದು ಹೇಳ್ತೀನಿ ಕೇಳ್ತೀರಾ? ಅಪರಾಧಿ ನಾನೇ ಅದನ್ನೇ ಹೇಳೋದು, ಇನ್ನೂ ಅವ್ರ ಆರೋಪ ಇದೆ ಅಷ್ಟೇ, ಅವ್ರೇನು ಅಪರಾಧಿ ಅಂತ ಇನ್ನೂ ಬಂದಿಲ್ಲ. ಆಮೇಲೆ ಅದು ಕಾನೂನಲ್ಲಿ ಏನು ಶಿಕ್ಷೆ ಕೊಡ್ತಾರೆ ಅದು ಕೊಡ್ತಾರೆ. ಅದ್ರ ಬದಲು ನೀವುಗಳೇ ಶಿಕ್ಷೆ ಕೊಡೋ ಥರ ಎಲ್ಲ ನೀವುಗಳೇ ಹೇಳ್ತಾ ಇದ್ದೀರಲ್ಲ.
ಆ ರೀತಿ ಆಗಿದೆಯಲ್ಲ, ಈಗ ಅರೆಸ್ಟ್ ಮಾಡಿದಾರೆ ಅನ್ನೋ ಕಾರಣಕ್ಕೆ.
ಅರೆಸ್ಟ್ ಮಾಡಿದ್ದಾರೆ ಸರ್, ಹೌದು. ಅವ್ರ ಹತ್ರ ಅವ್ರದ್ದು ನೀವೇನಾದ್ರು ಪ್ರೂಫ್ ಇದೆಯಾ ಅವ್ರ ಹತ್ರ ಅವ್ರದ್ದು? ಇಲ್ಲ, ಅವರೇ ಹೊಡೆದಿದ್ದಾರೆ, ಅವರೇ ಒದ್ದಿದ್ದಾರೆ ಅಂತ ಎಲ್ಲ ಹೇಳ್ತಾ ಇರ್ತಾರಲ್ಲ, ಮೀಡಿಯಾದವ್ರು ಹೇಳ್ತಿದಾರಲ್ಲ, ವಿಡಿಯೋ ಇದೆ ಅದಿದೆ ಅಂತ.
ಅದು ಕಾನೂನಿನ ನಂತರವೇ ಬರುತ್ತೆ ಅದು ಎಲ್ಲ. ಇಲ್ಲ ಇಲ್ಲ, ಎಲ್ಲರೂ
ಪ್ರೂಫ್ ತೋರ್ಸ್ರಿ.
ಈಗ darshan ಅಭಿಮಾನಿಯಾಗಿ ನೀವೇನು ಇಷ್ಟಪಡ್ತೀರಾ ಅವ್ರಿಗೆ? ಗೆಳತಿಯಾಗಿ?
ಅವ್ರಿಗೇನಿಲ್ಲ ಸರ್, ನಾವು ಅವರು darshan ಅಭಿಮಾನಿ, ನಾವು ಹೇಳ್ತೀವಿ ಕೇಳಿ. ಅವ್ರಿಗೇನು ಅವರು ಒಳ್ಳೇದು ಮಾಡಿದ್ದಾರೆ, ಒಳ್ಳೇದನ್ನ ಮಾತ್ರ ತೋರಿಸ್ತಿಲ್ಲ, ಬರೀ ಕೆಟ್ಟದ್ದು ಮಾತ್ರ ತೋರಿಸ್ತಿದ್ದೀರಾ. ನಾವು ಅವ್ರು ಒಳ್ಳೇದು ಮಾಡಿರೋದಕ್ಕೋಸ್ಕರ ಅವರು ಅಭಿಮಾನಿಯಾಗಿದ್ದೀವಿ. ಅವರು ಹೊರಗಡೆ ಬಂದೇ ಬರ್ತಾರೆ, ಚೆನ್ನಾಗಿದ್ದೇ ಇರ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.